3,20,000 ಉಳಿತಾಯ ಬಜೆಟ್ ಮಂಡನೆ. ಪಟ್ಟಣದ ಸ್ವಚ್ಛತೆಗೆ ಕ್ರಮ ವಹಿಸಲು ಸೂಚನೆ. 3% ಆಸ್ತಿ ತೆರಿಗೆ ಹೇರಿಕೆ, 3%ರಷ್ಟು ಆಸ್ತಿ ತೆರಿಗೆ ಹೇರಿಕೆ, ಬೋಜಾ ಲಕ್ಷಕ್ಕೆ 500ರಿಂದ 250ಕ್ಕೆ ಇಳಿಕೆ. ಇಲ್ಲಿನ ಪುರಸಭೆಯ 2025-26ನೇ ಸಾಲಿನಲ್ಲಿ ಒಟ್ಟು 3.20 ಲಕ್ಷ ರೂಪಾಯಿಗಳ ಉಳಿತಾಯ ಬಜೆಟ್ ಗುರುವಾರ ಮಂಡನೆ ಮಾಡಲಾಯಿತು. ರಾಜಸ್ವ, ಬಂಡವಾಳ ಸ್ವೀಕೃತಿ, ಅಸಾಧಾರಣ ಸ್ವೀಕೃತಿ ಸೇರಿ ಒಟ್ಟು ಆದಾಯ 44.30 ಕೋಟಿ ಸಂಗ್ರಹವಾಗುವ ನಿರೀಕ್ಷೆ ಇದ್ದು, ಅದರಲ್ಲಿ ಒಟ್ಟು 44.27 ಕೋಟಿ ವೆಚ್ಚವನ್ನು ಅಂದಾಜಿಸಲಾಗಿದೆ. ಸದಸ್ಯರಾದ ಇಸ್ಮಾಯಿಲ ಅರಬ, ಉಮೇಶ ದೇಗಿನಾಳ, ಅನಿಲಗೌಡ ಬಿರಾದಾರ ಮಾತನಾಡಿ, ಅಧ್ಯಕ್ಷ, ಉಪಾಧ್ಯಕ್ಷರ ಆಯ್ಕೆಯಾಗಿ 10 ತಿಂಗಳಾಯಿತು. ಪುರಸಭೆ ಸದಸ್ಯರ ಆಡಳಿತಾವಧಿ ಇನ್ನೂ ಕೇವಲ ನಾಲ್ಕೈದು ತಿಂಗಳು ಬಾಕಿ ಇದೆ. ವಾರ್ಡ್ಗಳಲ್ಲಿ ಇಲ್ಲಿಯವರೆಗೆ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿರುವುದಿಲ್ಲ. ಹೀಗಾದರೆ ಪಟ್ಟಣದ ವಾರ್ಡ್ಗಳ ಅಭಿವೃದ್ಧಿ ಹೇಗೆ ಅಂತ ಪ್ರಶ್ನಿಸಿದರು.
ಸ್ವೀಕೃತಿಗಳು 44.30.27 ಲಕ್ಷಗಳು, ರಾಜಸ್ವ ಪಾವತಿ 1891.02 ಲಕ್ಷಗಳು, ಬಂಡವಾಳ ಪಾವತಿಗಳು 1195.70 ಲಕ್ಷಗಳು, ಅಸಾಧಾರಣ ಪಾವತಿಗಳು 1340.27 ಲಕ್ಷಗಳು, ಒಟ್ಟು ವೆಚ್ಚ 44.
ಸದಸ್ಯ ಉಮೇಶ ದೇಗಿನಾಳ ಮಾತನಾಡಿ, ಪಟ್ಟಣದ ಸೌಂದರ್ಯ ಹೆಚ್ಚಿಸುವ ಉದ್ದೇಶದಿಂದ ಹೊಂದಲಾಗಿದ್ದು, ಪಟ್ಟಣದ ವಾರ್ಡ್ಗಳ ಸ್ವಚ್ಛತೆಗೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಚರಂಡಿಗಳು ತುಂಬಿ ರಸ್ತೆ ಮೇಲೆ ಹರಿಯುತ್ತಿವೆ. ಸದಸ್ಯರು ಹೇಳಿದರೂ ಸ್ವಚ್ಛ ಮಾಡ್ತಾ ಇಲ್ಲ. ಪೌರ ಕಾರ್ಮಿಕರು ಸಾಕಷ್ಟು ಜನ ಇದ್ರೂ ಯಾಕೆ ನಗರ ಸ್ವಚ್ಛವಾಗ್ತಾ ಇಲ್ಲ ಅಂತ ಪ್ರಶ್ನಿಸಿದರು. ಆರೋಗ್ಯ ನಿರೀಕ್ಷಕರಾದ ಶಿವು ಸೋಮನಾಯಕ, ಸಂಗೀತಾ ಕೋಳಿ, ಪೌರ ಕಾರ್ಮಿಕರು, ಮೇಲ್ವಿಚಾರಕರು ಸರಿಯಾಗಿ ಕೆಲಸ ನಿರ್ವಹಿಸ್ತಾ ಇಲ್ಲ ಅಂತ ಅಸಹಾಯಕತೆ ವ್ಯಕ್ತಪಡಿಸಿದರು. ಸರಿಯಾಗಿ ಕೆಲಸ ಮಾಡದ ಪೌರ ಕಾರ್ಮಿಕರ ಸಂಬಳ ತಡೆ ಹಿಡಿಯಲು ಸಭೆಯಲ್ಲಿ ಸದಸ್ಯರು ಸೂಚಿಸಿದರು. ಪುರಸಭೆ ಅಧ್ಯಕ್ಷ ಲಿಂಬಾಜಿ ರಾಠೋಡ ಬಜೆಟ್ ಪ್ರತಿ ಓದಿದರು.
ಬಂಡವಾಳ ಸ್ವೀಕೃತಿಗಳು 1162.50 ಲಕ್ಷಗಳು, ಅಸಾಧಾರಣ ಸ್ವೀಕೃತಿಗಳು 1340.27 ಲಕ್ಷಗಳು, ಒಟ್ಟು ಸ್ವೀಕೃತಿಗಳು 44.30.27 ಲಕ್ಷಗಳು, ರಾಜಸ್ವ ಪಾವತಿ 1891.02 ಲಕ್ಷಗಳು, ಬಂಡವಾಳ ಪಾವತಿಗಳು 1195.70 ಲಕ್ಷಗಳು, ಅಸಾಧಾರಣ ಪಾವತಿಗಳು 1340 13.
ಉಪಾಧ್ಯಕ್ಷ ಜಹಾಂಗೀರ ಸೌದಾಗರ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸಂಗೀತಾ ಕರಕಟ್ಟಿ, ಪುರಸಭೆ ಮುಖ್ಯಾಧಿಕಾರಿ ಶಿವಾನಂದ ಪೂಜಾರಿ, ಸದಸ್ಯರಾದ ಶಬೀರಾ ಖಾಜಿ, ಅಸ್ಲಮ ಕಡಣಿ, ಅಯುಬಾ ಭಾಗವಾನ, ಮುಸ್ತಾಕ ಇಂಡಿಕರ, ನಾಮನಿರ್ದೇಶಕ ಸದಸ್ಯರಾದ ಶಿವು ಬಡಿಗೇರ, ಸಂಜಯದಾದ ರಾಠೋಡ, ಕಚೇರಿ ಅಧೀಕ್ಷಕ ಪ್ರವೀಣ ಸೋನಾರ, ಎಂಜಿನಿಯರ್ ಅಶೋಕ ಚಂದನ, ಲೆಕ್ಕಾಧಿಕಾರಿ ಅಸ್ಲಂ ಖಾದಿನ, ಕಂದಾಯ ಅಧಿಕಾರಿ ನಿಂಬಾಳ್ಕರ, ಆರೋಗ್ಯಾಧಿಕಾರಿಗಳಾದ ಸೋಮನಾಯಕ, ಸಂಗೀತಾ ಕೋಳಿ, ಚಂದ್ರಶೇಖರ ಕಾಲೇಬಾಗ ಮೊದಲಾದವರು ಸಭೆಯಲ್ಲಿ ಹಾಜರಿದ್ದರು.